ಪತ್ರಿಕಾ ಧರ್ಮ ಅನ್ನೋದು ಅನ್ಯಾಯವನ್ನು ಮೆಟ್ಟಿ ನಿಂತು ನ್ಯಾಯಪರವಾಗಿ ನಿಲ್ಲೋದೇ ಪತ್ರಿಕಾ ಧರ್ಮ. ಹೀಗೆ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿ ಕೆಲವು ಪತ್ರಕರ್ತರು ತಮ್ಮ ಪತ್ರಿಕಾ ಧರ್ಮವನ್ನು ನಿಭಾಯಿಸುತ್ತಿದ್ದಾರೆ. ಮುದ್ದೇಬಿಹಾಳದ ಪತ್ರಿಕಾ ರಂಗಕ್ಕೆ ಇಲ್ಲಿ ಗತ್ತು ಇದೆ. ಈ ಗತ್ತು ಇಲ್ಲಿಯ ಪತ್ರಕರ್ತರು ಬೆಳೆಸಿಕೊಂಡಿದ್ದಾರೆ. ಕೆಲವು ರಾಜ್ಯ ಮಟ್ಟದ ಪತ್ರಿಕೆಗಳನ್ನು ಪೋಷಣೆ ಮಾಡಿದಂತಹ ಕೀರ್ತಿ ಮುದ್ದೇಬಿಹಾಳ ಪತ್ರಕರ್ತರಿಗೆ ಸಲ್ಲುತ್ತದೆ. ಹೀಗೆ ಇಲಾಖೆಗಳಲ್ಲಿ ಆಗುತ್ತಿರುವ ಭ್ರಷ್ಟಾಚಾರವನ್ನು ತೊಲಗಿಸಲು ಕರ್ತವ್ಯ ಲೋಪ ಎಸಗುತ್ತಿರುವ ಅಧಿಕಾರಿಗಳ ಮುಖವಾಡವನ್ನು ಬಯಲು ಮಾಡಿ ತಮ್ಮ ಪ್ರಾಮಾಣಿಕತೆಯನ್ನು ಎದ್ದು ತೋರಿಸುತ್ತಿದ್ದಾರೆ. ಆದರೆ ಕೆಲವು ದುಷ್ಟರು ಇದನ್ನು ಸಹಿಸದೆ ವೈಯಕ್ತಿಕ ದ್ವೇಷವನ್ನು ಸಾಮಾಜಿಕ ಪಿಡುಗಾಗಿ ತರುತ್ತಿರುವುದು ಯಾವ ನ್ಯಾಯ? ಇದು ಅನ್ಯಾಯದ ಪರಮಾವಧಿ ಎಂದು ಸಾರ್ವಜನಿಕರು ತಮ್ಮ ತಮ್ಮಲ್ಲಿ ಮಾತನಾಡಿಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಾಮಾಣಿಕ ಪತ್ರಕರ್ತರನ್ನು ಮಟ್ಟ ಹಾಕಲು ಇತ್ತೀಚೆಗೆ ಎಂಜಲು ಕಾಸು ತಿನ್ನೋರು ಷಡ್ಯಂತ್ರಗಳು, ತಂತ್ರಗಾರಿಕೆಗಳು ನಡೆಸುವುದು ಸಮಾಜದಲ್ಲಿ ಹೆಚ್ಚಾಗಿವೆ. ಆದರೆ ಸದಾ ನ್ಯಾಯದ ಪರವಾಗಿ ಹೋರಾಟ ಮಾಡುವ ಆ ಮನುಷ್ಯನಿಗೂ ಕೂಡ ದೇವರು ಇಷ್ಟಪಡುತ್ತಾನೆ ಎಂಬುದು ಇಲ್ಲಿ 100ಕ್ಕೆ 100 ಸತ್ಯ. ಹೀಗೆ ಮುದ್ದೇಬಿಹಾಳದಲ್ಲಿ ಅನ್ಯಾಯ ಭ್ರಷ್ಟಾಚಾರವನ್ನು ಬಯಲು ಮಾಡುವ ಹಾಗೂ ಯಾವ ಅಪೇಕ್ಷೆ ಇಲ್ಲದೆ ಬೆದರಿಕೆ ತಂತ್ರಗಾರಿಕೆಗೆ ಹೆದರದೆ ಇವತ್ತು ಆ ಮುದ್ದೇಬಿಹಾಳ ಟೈಮ್ಸ್ ದಿನಪತ್ರಿಕೆ ಹಾಗೂ ಪತ್ರಿಕೆ ಸಂಪಾದಕರು ಪ್ರಾಮಾಣಿಕತೆಯಿಂದ ತನ್ನ ಕರ್ತವ್ಯವನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಾ ಬಂದಿದೆ. ಆದರೆ ಕೆಲ ದುಷ್ಟರು, ಸಮಾಜಘಾತಕರು ಈ ಪತ್ರಿಕೆಯನ್ನು ಮಟ್ಟ ಹಾಕಲು ಜೊತೆಗೆ ಪತ್ರಿಕೆ ಸಂಪಾದಕರಿಗೆ ಬೆದರಿಕೆ ತಂತ್ರ, ಮಾನಹಾನಿ ಮಾಡುವ ದುರುದ್ದೇಶದಿಂದ ಷಡ್ಯಂತ್ರಗಳನ್ನು ರೂಪಿಸುತ್ತಿದ್ದಾರೆ. ಆದರೂ ಯಾವುದಕ್ಕೂ ಅಂಜದೆ ಬೆದರದೆ ಆ ಪತ್ರಿಕೆ ಈಗ ಇಂಥ ದುಷ್ಟರನ್ನು ಸದೆಬಡಿಯಲು ಕಾನೂನು ರೀತಿಯಲ್ಲಿಯೇ ಪಾಠ ಕಲಿಸಲು ಮುಂದಾಗಿದೆ. ಯಾವತ್ತೂ ಸಿಂಹ ಗುಂಪಿನಲ್ಲಿ ಇದ್ದುಕೊಂಡು ಬೇಟೆ ಮಾಡಲ್ಲ. ಏಕಾಂಗಿಯಾಗಿ ಬೇಟೆಯಾಡಿ ಪರಿಸರದಲ್ಲಿ ಅಶಾಂತಿ ಉಂಟು ಮಾಡುವ ಇಂಥ ನರಿಬುದ್ಧಿಗಳನ್ನು ಪರಿಸರದಿಂದ ದೂರ ಇಟ್ಟು ಸ್ವಚ್ಛವಾದ ಪರಿಸರವನ್ನು ನಿರ್ಮಿಸುತ್ತದೆ ಎಂಬುದು ನರಿಮರಿಗಳು ಅರ್ಥ ಮಾಡಿಕೊಳ್ಳಬೇಕು. ಹೀಗಾಗಿ ಮುದ್ದೇಬಿಹಾಳ ಟೈಮ್ಸ್ ದಿನಪತ್ರಿಕೆ ಸಂಪಾದಕರಿಗೆ ರಕ್ಷಣೆ ನೀಡಬೇಕೆಂದು ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆಯಿಂದ ಮುದ್ದೇಬಿಹಾಳ್ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಇದಕ್ಕೂ ಮುನ್ನ ಮುದ್ದೇಬಿಹಾಳ್ ಟೈಮ್ಸ್ ದಿನಪತ್ರಿಕೆಯು ಸತ್ಯ ಸಂಗತಿಯನ್ನು ಜನರ ಮುಂದೆ ಮಂಡಿಸುತ್ತಿರುವ ಪತ್ರಿಕೆಯಾಗಿದೆ. ಪತ್ರಿಕೆ ಸಂಪಾದಕರ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪ ಸ್ವಾರ್ಥ ಮತ್ತು ದುರುದ್ದೇಶದಿಂದ ಮಾಡಿದ್ದು ಇದು ಖಂಡನೀಯ ಮತ್ತು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವ ಸುಳ್ಳು ಸುದ್ದಿ ಹಬ್ಬಿಸುವವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮುದ್ದೇಬಿಹಾಳ್ ಟೈಮ್ಸ್ ಪತ್ರಿಕೆಯ ಓದುಗರು ಹಾಗೂ ಅಭಿಮಾನಿ ಬಳಗ ಕೂಡ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಅವರಿಗೆ ದೂರು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆ ಮುಖಂಡರು ಹಾಗೂ ನ್ಯಾಯವಾದಿ PB ಮಾತಿ ನೇತೃತ್ವದಲ್ಲಿ ಸಿದ್ದಲಿಂಗ ಗುಡೇತ್, ಪೀರಪ್ಪ ಕುಳಗ್ಬಾಳ್, ವೀರೇಶ್ ಮಾಲಿ ಪಾಟೀಲ್, ಬಸಪ್ಪ ಮಾದರ್, ಮಹಬೂಬ್ ಹಡಲ್ಗೇರಿ ಸೇರಿದಂತೆ ಇತರರು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಇನ್ನು ಪತ್ರಿಕಾ ಅಭಿಮಾನಿಗಳಾದ ಖಾಜಾ ಹುಸೇನ್ ಹುನ್ಕಂಟಿ, ಜಾವಿ ಸಾತಿಹಾಳ್, ಪ್ರಕಾಶ್ ಸರೂರ್, ರೇವಣ ಸಿದ್ದಪ್ಪ ನಾಯಕ್, ದೇವರಾಜ್ ಹಂಗರಗಿ, ಮಂಜು ಅರಸನಾಳ್, ಬಂದು ನ್ಯಾಕೋಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Suraj Risaldar, news desk, Tsunami TV, Muddebihal.